ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಇದು ಫುಲ್ ಜಬರ್ದಸ್ತ್ ಪರ್ಫಾರ್ಮೆನ್ಸಸ್, ಡ್ಯಾನ್ಸ್, ಹಾಡು, ಕುಣಿತ ಎಲ್ಲದರ ನಡುವೆ ತಾಂಡವ್ ಫ್ಯಾಮಿಲಿ ಎಂಟ್ರಿ ಜೊತೆಗೆ ಸುಂದ್ರಿ ಕೂಡ ಎಂಟ್ರಿ ಕೊಡ್ತಿದ್ದಾರೆ. ಡೂಪ್ಲಿಕೇಟ್ ಅಮ್ಮ, ಒರಿಜಿನಲ್ ಅಮ್ಮ ಎದುರು ಬದ್ರ ಆಗ್ತಿದ್ದಾರೆ. ಫೈನಲಿ ತಾಂಡವ್ನ ಆಟ ಬಟ ಬಯಲಾಗ್ಬಿಡತ್ತಾ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಬೇಸತ್ತೋಗ್ಬಿಟ್ಟಿದ್ದಾನೆ. ಈ ಕಡೆ ಭಾಗ್ಯದಿಂದ 15, 16 ವರ್ಷ, 17 ವರ್ಷ ಆಗಿದೆ, ನನಗೆ ಅವಳಿಂದ ಸಾಕಾಗಿದೆ, ಒಂದಿನ ಖುಷಿ ಆಗಲ್ಲ, ನನಗೆ ಅವಳು ಬೇಕಾಗಿಲ್ಲ, ನಾನು ಡಿವೋರ್ಸ್ ಕೊಡ್ತೀನಿ, ಆದಷ್ಟು ಬೇಗ ಪ್ರೋಸೆಸ್ನ ಮಾಡಿ ನನಗೆ ಭಾಗ್ಯ ಅಂತ ಡಿವೋರ್ಸ್ ಕೊಡಿಸಿ ಅಂತ ಲಾಯರ್ ಹತ್ರ ಹೋಗಿ ನೋಟಿಸ್ ಕಳಿಸೋದಕ್ಕೆ ಎಲ್ಲ ರೀತಿಯ ವ್ಯವಸ್ಥೆ ಮಾಡಿಬಿಟ್ಟಿದ್ದಾನೆ. ಆದರೆ ಇದರ ಯಾವ ಒಂದು ಸುಳಿವೂ ಇಲ್ಲ ಕುಸುಮಾ ಹಾಗೆ ಭಾಗ್ಯ ಅವ್ರಿಗೆ. ಈ ಕಡೆ ಕುಸುಮಾ ಅವರಂತೂ ಇನ್ನೂ ಕೂಡ ನನ್ನ ಮಗ ಬರ್ತಾನೆ, ನನ್ನ ಮಗ ಖಂಡಿತ ಹೆಂಡತಿ ಮಕ್ಕಳಿಗೆ ದ್ರೋಹ ಮಾಡೋದಿಲ್ಲ, ಏನೋ ಕೋಪ ಅಂತ ಹೊರಗಡೆ ಇದ್ದಾನಷ್ಟೇ, ಖಂಡಿತ ಅವನ ತಪ್ಪು ಅರಿವಾಗಿ ವಾಪಸ್ ಬರ್ತಾನೆ, ನನ್ನ ಮಗನ ಮೇಲೆ ಯಾವುದೇ ರೀತಿ ಡೌಟ್ನ ಇಟ್ಕೋಬೇಡ, ನನ್ನ ಮಾತನ್ನು ನಂಬು, ನಾನು ಯಾವತ್ತೂ ಇದನ್ನು ನಿನ್ನ ಜೊತೆ ಅಂತ ಹೇಳ್ತಾರೆ ಕುಸುಮಾ ಭಾಗ್ಯಕ್ಕೆ. ಭಾಗ್ಯ ಕೂಡ ಅತ್ತೆನೇ ನಂಬ್ಕೋತಾಳೆ. ನಂತರ ಈ ಕಡೆ ಭಾಗ್ಯ ಟ್ಯಾಲರಿಂಗ್ ಮಾಡ್ತೀನಿ ಅಂದರೂ ಕೂಡ ಅದಕ್ಕೆ ಕುಸುಮವರು ಅಪೋಸ್ ಮಾಡ್ತಾರೆ. ಬಟ್ ತನ್ವಿ ಸ್ವಲ್ಪ ಹತ್ತಿರ ಆಗ್ತದಾಳೆ ಭಾಗ್ಯಗೆ ಅಪ್ಪನ ಬುದ್ಧಿ ಗೊತ್ತಾದ ನಂತರ. ನಂತರ ಈ ಕಡೆ ವೈಶು ಮತ್ತು ಶ್ರೇಷ್ಠ ನಂತರ ಈ ಕಡೆ ಇಬ್ಬರು ಕೂಡ ರೆಸ್ಟೋರೆಂಟಲ್ಲಿ ಕೂತ್ಕೊಂಡು ಮಾತಾಡ್ತಿರ್ಬೇಕಿದ್ರೆ ವೈಷ್ಣು ಅದು ತಾಂಡವಂತೂ ಭಾಗ್ಯ ನನ್ನ ಜೀವನದಲ್ಲಿ ಮುಗ್ದೋದ್ಲು, ಏನೇ ಇದ್ರೂ ಭಾಗ್ಯ ಜಾಗ ನಿಂದೆ, ಡಿವೋರ್ಸ್ ಕೊಡ್ತಿದ್ದಾಗೆ ನಮ್ಮಿಬ್ಬರು ಮದುವೆ ಆಗುತ್ತೆ, ಆನಂತರ ನಾನು, ನೀನು, ನನ್ನ ಮಕ್ಕಳು, ನನ್ನ ಅಪ್ಪ ಅಮ್ಮ ಎಲ್ಲರೂ ಕೂಡ ಆರಾಮಾಗಿ ಖುಷಿಯಿಂದ ಇರ್ಬೋದು ಅಂತ ಹೇಳ್ತಿದ್ದಾಗೆ ಶ್ರೇಷ್ಠಗೆ ಶಾಕ್ ಆಗ್ತದೆ. ಅವಳು ಕನಸಿನ ಲೋಕಕ್ಕೆ ಹೋಗ್ಬಿಟ್ಟಿದ್ದಾಳೆ. ಆ ಕನಸಲ್ಲಿ ಈ ಕಡೆ ಕುಸುಮ ಅವರು ಪ್ರತಿಯೊಂದು ಕೆಲಸನ ಹೇಳ್ತಿರೋದು, ತಿಂಡಿ ಮಾಡ್ತಿರೋದು ಶ್ರೇಷ್ಠ. ನಂತರ ಈ ಕಡೆ ನನ್ನ ಬಟ್ಟೆ ಸೀರೆನ, ಕೆಂಪು ಸೀರೆನ ನೀನೇ ಕೈಯಾರೆ ಹೋಗಿಬೇಕು, ಇಲ್ಲಾಂದರೆ ಬಣ್ಣ ಹೋಗುತ್ತೆ ಅನ್ನೋದು. ಅಟ್ ಎ ಟೈಮ್ ಗೀಸರ್ ಹಾಳಾಗಿದೆ, ಇಲ್ಲೇ ಬಿಸಿನೀರು ಕಾಯಿಸು ಅಂತ ತಾಂಡವ್ ಹೇಳೋದು. ಅಟ್ ಎ ಟೈಮ್ ಮಕ್ಕಳು ಬರೋದು, ನನಗೆ ಪಾಸ್ತಾ ಬೇಕು, ನನಗೆ ದೋಸೆ ಬೇಕು, ನನಗೆ ಅದು ಬೇಕಾಗಿಲ್ಲ, ಬಾಕ್ಸ್ಗೆ ಇದು ಬೇಕು, ಮಧ್ಯಾಹ್ನಕ್ಕೊಂದು ಬೇಕು ಅನ್ನೋದು. ನಂತರ ಈ ಕಡೆ ಬಸ್ನ ಹೋಗಿ ಹತ್ಸೋದು, ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಕರೆಯೋದು, ಇದು ಎಲ್ಲವೂ ಕೂಡ ಶ್ರೇಷ್ಠಾಗೆ ಹುಚ್ಚಿಡಿದು ಬಿಡುತ್ತೆ. ತಕ್ಷಣ ಕಿಟಾರ್ ಅಂತ ಕಿರ್ಚ್ಕೊಂಡ್ಬಿಡ್ತಾಳೆ. ಏನಾಯಿತು ಅಂತ ಕೇಳ್ತಿದ್ರೆ ಏನಿಲ್ಲ ತಾಂಡವ್ ಅಂತ ಹೇಳ್ತಿದ್ದಾಳೆ ಮನಸ್ಸಲ್ಲಿ, ಯಪ್ಪ ಕನಸಲ್ಲಿ ಇಷ್ಟೆಲ್ಲ ಟಾರ್ಚರ, ಯಪ್ಪ ಏನು ಮಾಡೋದು, ಎಲ್ಲರೂ ಕೂಡ ಹುಚ್ಚಿಡಿಸ್ಬಿಟ್ರು ಒಮ್ಮೆಲೆ. ಇವನು ಹೇಳೋದು ಇವರಪ್ಪ ಅಮ್ಮ ಇವ್ರ ಮಕ್ಕಳು ಎಲ್ಲರೂ ಕೊಡೋಣ, ಓ ಮೈ ಗಾಡ್, ಇವನ್ನೇ ತಡ್ಕೊಳಕ್ಕಾಗಲ್ಲ, ಅವ್ರನ್ನೆಲ್ಲ ತಡ್ಕೊಳಕ್ಕಾಗತ್ತಾ? ಇಲ್ಲ, ಭಾಗ್ಯ ಜೊತೆ ಇವ್ರನ್ನ ಎಲ್ಲನೂ ಕೂಡ ಇವ್ನ ಲೈಫಿಂದ ಆಚೆ ಹಾಕಬೇಕು ಅಂತ ಡಿಸೈಡ್ ಮಾಡ್ಕೋತಾಳೆ. ನಂತರ ಈ ಕಡೆ ಇಬ್ಬರು ಕೂಡ ಆಫೀಸಿಗೆ ಬಂದಿದ್ದಾರೆ. ಆಫೀಸ್ಗೆ ಬಾಸ್ ಹೆಂಡತಿ ಕೂಡ ಬಂದಿದ್ದಾರೆ. ಬಂದಿದ್ದೆ ಎಲ್ಲರನ್ನ ಕೂಡ ಪ್ರೀತಿಯಿಂದ ಲೋಹ್ರಿ ಹಬ್ಬಕ್ಕೆ ಇನ್ವೈಟ್ ಮಾಡ್ತಿದ್ದಾರೆ. ಯಾಕಂದರೆ ಅವರು ಪಂಜಾಬಿನ ಹೆಣ್ಮಗಳಾಗಿದ್ದು ಈ ವರ್ಷ ತನ್ನ ಊರಿಗೆ ಹೋಗೋಕ್ಕಾಗ್ತಿಲ್ಲ, ಹಾಗಾಗಿ ಫ್ಯಾಮಿಲಿ ಒಂದು ಆಫೀಸ್ನೇ ತನ್ನ ಫ್ಯಾಮಿಲಿ ಅಂತ ಅಂದ್ಕೊಂಡಿರೋ ಬಾಸ್ ಹೆಂಡತಿ ನಿಮ್ಮ ಜೊತೆ ನಾನು ಹಬ್ಬನ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಿಮ್ಮೆಲ್ಲರನ್ನ ಕೂಡ ಇನ್ವೈಟ್ ಮಾಡ್ತಿದ್ದೀನಿ, ಎಲ್ಲರೂ ಕೂಡ ವಿತೌಟ್ ಮಿಸ್ ಬರಬೇಕು ಅಂತ ಹೇಳ್ತಿದ್ದಾರೆ. ನಂತರ ಬೇಕಿದ್ರೆ ನಿಮ್ಮ ಫ್ಯಾಮಿಲಿ ಕೂಡ ಕರ್ಕೊಂಡು ಮನೆ ಗೆಟ್ ಟುಗೆದರ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತ ಕೂಡ ಇನ್ವೈಟ್ ಮಾಡ್ತಾರೆ. ಜೊತೆಗೆ ಸ್ಪೆಷಲಿ ತಾಂಡವ್ಗೆ ಅವರ ಅಮ್ಮ ಮತ್ತು ಹೆಂಡತಿನ ಕರ್ಕೊಂಡು ಬರಬೇಕು ಅಂತ ಇನ್ವೈಟ್ ಮಾಡ್ತಾರೆ ಕೂಡ. ಜೊತೆಗೆ ಈ ಕಡೆ ತಾಂಡವ್ಗೆ ಶಾಕ್ ಆಗ್ತದೆ, ಏನಪ್ಪ ಇದು ಅಂತ. ಹೌದು, ನೀವು ಮಿಸ್ ಔಟ್ ಮಾಡಿದೆ ನಿಮ್ಮ ಹೆಂಡತಿ ಮತ್ತು ನಿಮ್ಮ ಅಮ್ಮನ ಕರ್ಕೊಂಡು ಬರಬೇಕು, ಅವ್ರು ನಮ್ಮ ಫಂಕ್ಷನ್ಗೆ ಬಂದಾಗಿಂದ ನಂಗೆ ಅವ್ರು ತುಂಬಾ ಕ್ಲೋಸ್ ಆಗಿದ್ದಾರೆ, ಅವ್ರು ಬಂದರೆ ತುಂಬ ಚೆನ್ನಾಗಿರತ್ತೆ ಅಂತ ಹೇಳ್ತಿದ್ರೆ, ಇಲ್ಲ ಅವ್ರು ಊರಲ್ಲೆಲ್ಲ ಹಳ್ಳಿಗೆ ಹೋಗಿದ್ದಾರೆ ಅಂತ ಹೇಳ್ತಿದ್ದಾಗೆ, ಹೌದಾ ಸರಿ ಆಯಿತು, ಇನ್ನೊಮ್ಮೆ ಮೀಟ್ ಮಾಡೋಣ, ಇನ್ನೊಮ್ಮೆ ಇನ್ವೈಟ್ ಮಾಡೋಣ ಅಂತ ಅನ್ಕೋತಾರೆ. ನಂತರ ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಈ ಕಡೆ ತಾಂಡವಂತೂ ಫುಲ್ ಖುಷಿಯಾಗ್ಬಿಡ್ತಾನೆ, ಲಾಹೋರಿ ಹಬ್ಬಕ್ಕೆ ಹೋಗೋದು ಹಾಗೆ ಹೀಗೆ ಅಂತ. ಏನದು ಬಾಸ್ ಏನು ನಿಮ್ಮಮ್ಮನ್ನ ಅಷ್ಟು ಮಟ್ಟಿಗೆ ಇನ್ವೈಟ್ ಮಾಡ್ತಿದ್ರು, ಜೊತೆಗೆ ಸ್ಪೆಷಲಾಗಿ ಇನ್ವೈಟ್ ಕರೀತಿದ್ರಲ್ಲ ಅಂತ ಅಷ್ಟು ಅಡೋರ್ ಮಾಡ್ತಾರೆ. ನನ್ನಮ್ಮ ಯಾವತ್ತೂ ಕೂಡ ಸೆಂಟ್ರ್ ಆಫ್ ಅಟ್ರಾಕ್ಷನ್, ಯಾವಾಗಲೂ ಒಂದೇ ಸತಿ ಸೆಳೆದು ಬಿಡ್ತಾರೆ ಗೊತ್ತಾ, ಮ್ಯಾಗ್ನೆಟಿಕ್ ಥರ ಅಂತ ಹೇಳ್ತಿದ್ರೆ, ಹೌದು ಹೌದು, ಇನ್ನೂ ನೀನು ಕೊಚ್ಕೋತಾ ಇರಬೇಕು, ನಿಮ್ಮಮ್ಮ ನಿನ್ನ ಆಚೆ ಹಾಕದೇ ಇದ್ದಿದ್ರೆ ಇನ್ನೂ ಕೂಡ ಕೊಚ್ಕೋತಿದ್ದ ನೀನು ಅಂತ ಉರ್ಕೋತಿದ್ದಾಳೆ ಶ್ರೇಷ್ಠ. ಎಲ್ಲೋ ಬೆಂಕಿ ಹತ್ಕೊಂಡಿದ್ದ ಸ್ಮೆಲ್ ಕಾಣಿಸ್ತದೆ ಅಂತ ಹೇಳ್ತಿದ್ರೆ ಇನ್ನೇನು ಮಾಡುತ್ತೆ ತಾಂಡವ್, ಹೋಗು ಅವ್ರಿಗೆ ಫೋನ್ ಮಾಡಿ ಕರೆಸ್ಕೊಂಡು ಅವ್ರ ಜೊತೆನೇ ಹಬ್ಬಕ್ಕೆ ಹೋಗು ಅಂತ ಹೇಳ್ತಿದ್ರೆ, ನಿಜವಾಗ್ಲೂ ಇದೆಲ್ಲ ಆಗದೆ ಇದ್ದರೆ ಖಂಡಿತ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೆ ನಾನು. ಆದರೆ ಇಷ್ಟೆಲ್ಲ ಆದಮೇಲೆ ನಮ್ಮಮ್ಮಂಗೆ ನನಗಿಂತ ಸೊಸೆನೇ ಮುಖ್ಯ ಅಂತ ಅಂದಮೇಲೆ ಅದರ ಸೀನೇ ಇಲ್ಲ. ನೋಡು ಶ್ರೇಷ್ಠ, ಇನ್ನು ಮುಂದೆ ಎಲ್ಲವೂ ಕೂಡ ನೀನೇ, ಯಾವತ್ತೂ ಕೂಡ ನೀನೇ ನನ್ನ ಜೊತೆ ಇರೋದು, ನಾಳೆ ಕೂಡ ನೀನೇ ನನ್ನ ಜೊತೆ ಬರೋದು ಅಂತ ಹೇಳ್ತಿದ್ರೆ, ತುಂಬ thanks Tandav, ನೋಡು ನಿನಗೋಸ್ಕರ ನಾಳೆ ನಾನು ಎಷ್ಟು ಚಂದ ನಿನ್ನ ಜೊತೆ ಬರ್ತೀನಿ ಅಂತ ಹೇಳ್ತಿದ್ದಾಳೆ. ನಂತರ ಈ ಕಡೆ ಭಾಗ್ಯಗೆ ಮಾವ ಕಾಲ್ ಮಾಡ್ತಾರೆ, ಹೊರಗಡೆ ಹೋಗ್ತಿರ್ತಾಳೆ ಭಾಗ್ಯ. ಅಷ್ಟರಲ್ಲಿ ಕಾಲ್ ಮಾಡಿದ್ದೆ, ಈ ಕಡೆ ಒಂದು ಪ್ರಾಬ್ಲಮ್ ಆಗಿಬಿಟ್ಟಿದೆ, ಈ ವಿಷಯನ ಕುಸುಮಾಗೆ ಹೇಳಿದ್ರೆ ತುಂಬ ಆತಂಕ ಪಡ್ಕೋತಾಳೆ ಅಂತ ಹೇಳ್ತಿದ್ದಾರೆ. ಏನಾಯಿತು ಮಾವ, ಆರೋಗ್ಯ ಏನಾದ್ರು ತೊಂದರೆನಾ ಅಂದಾಗ, ಅಯ್ಯೋ ಆರೋಗ್ಯ ಅಲ್ಲ ಅಮ್ಮ, ದುಡ್ಡಿನ ಸಮಸ್ಯೆ ಆಗಿದೆ, ಈ ತಿಂಗಳು ನನಗೆ ಪಿಂಚಣಿ ಬರೋದಿಲ್ಲ ಅಂತಿದ್ದಾಗೆ ಭಾಗ್ಯಗೆ ಶಾಕ್ ಆಗ್ತದೆ, because ಅದರಿಂದನೇ ಜೀವನ ನಡೆಸಬೇಕಾಗಿದೆ. ಅಯ್ಯೋ ಅದಕ್ಕೇ ಈ ವಿಷಯ ಗೊತ್ತಾದರೆ ಅವಳು ತುಂಬ ಅಪ್ಸೆಟ್ ಆಗ್ತಾಳೆ ಅಂತ ನೀನು ಕಾಲ್ ಮಾಡಿದ್ದು. ಯಾಕಂದರೆ ಈ ತಿಂಗಳು ಪಿಂಚಣಿ ರಿನ್ಯೂ ಆಗಬೇಕಾಗಿದೆ, ನಾನು ಅಲ್ಲಿದ್ದರೆ ಸಿಗ್ನೇಚರ್ ಮಾಡಬೇಕಿತ್ತು, ನಾನು ಹೊರಗಡೆ ಬಂದಿರೋದ್ರಿಂದ ಮೆಸೇಜ್ ಬಂದಿದೆ ಈ ತಿಂಗಳು ಬರೋದಿಲ್ಲ, ಹೋಲ್ಡ್ ಮಾಡಿದ್ದೀವಿ ಅಂತ. ಸರಿ ಹೋಗುತ್ತೆ, ನಾನೇನು ಸ್ವಲ್ಪ ದಿನ ಬಂದುಬಿಡ್ತೀನಿ, ಅಷ್ಟರಲ್ಲಿ ಎಲ್ಲ ಪ್ರೊಸೀಜರ್ನ ಮುಗಿಸಿದ್ಮೇಲೆ ಆರಾಮಾಗಿ ಬರುತ್ತೆ, ಅಲ್ಲಿ ತನಕ ಇರೋ ದುಡ್ಡಲ್ಲೇ ಮ್ಯಾನೇಜ್ ಮಾಡಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಈ ವಿಷಯ ಯಾವುದೇ ಕಾರಣಕ್ಕೂ ಕುಸುಮ ಗೊತ್ತಾಗೋದು ಬೇಡ, ಅಪ್ಸೆಟ್ ಆಗ್ತಾಳೆ ಅಂತ ಹೇಳ್ತಾರೆ. ಸರಿ ಆಯಿತು ಮಾವ, ಹುಷಾರಾಗಿ ಬನ್ನಿ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾಳೆ. ನಂತರ ಮಾರ್ಕೆಟ್ಗೆ ಹೋಗಿ ಬರಬೇಕಿದ್ರೆ ಕಾರಲ್ಲಿ ಬಾಸ್ ಮತ್ತು ಬಾಸ್ ಹೆಂಡತಿ ಬರ್ತಿರ್ತಾರೆ. ಭಾಗ್ಯನ ನೋಡಿದೆ ಕಾರ್ ನಿಲ್ಲಿಸಿ ಭಾಗ್ಯ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಕೂಡ ಐಡೆಂಟಿಫೈ ಮಾಡ್ತಾಳೆ, ಏನದು ತಾಂಡವ್ ಹೇಳಿದ್ರು ನೀವು ಹಳ್ಳಿಗೆ ಹೋಗಿದ್ರಾ ಅಂತ ಅಂತ ಹೇಳ್ತಿದ್ದಾಗೆ ಈ ಕಡೆ ಭಾಗ್ಯಗೆ ಏನೂ ಉತ್ತರ ಕೊಡೋಕ್ಕಾಗೋದಿಲ್ಲ, ಹೌದು ಅಂತ ಹೇಳ್ತಿದ್ದಾಳೆ. ನಂತರ ಮನೆ ಕರ್ಕೊಂಡು ಬರ್ತಾಳೆ, ಇಬ್ರಿಗೂ ಕೂಡ ಕಾಫಿ ಕೊಡ್ತಾರೆ, ಕುಡಿತಿದ್ದಾರೆ. ಕುಸುಮ ಕೂಡ ಅಲ್ಲೇ ಇದ್ದಾರೆ. ನಂತರ ನಮ್ಮ ಹಬ್ಬ ಇದೆ ಲಾಹುರಿ ಅಂತ ಅಂದಾಗ, ಏನಿದು ಲಾಹುರಿ, ಹಾಗಾದರೆ ನೀವು ಯಾವ ಕಡೆಯವರು ಅಂದಾಗ ಪಂಜಾಬಿ ಸೈಡ್ ಅಂತಾರೆ. ಹೇಗೆ ನಿಮ್ಮಿಬ್ಬರು ಮದುವೆ ಅಂದಾಗ ನಮ್ಮಿಬ್ರದ್ದು ಲವ್ ಮ್ಯಾರೇಜ್, ಇವಳು ಕರ್ನಾಟಕಕ್ಕೆ ಬಂದು ಕನ್ನಡನ ತುಂಬ ಚೆನ್ನಾಗಿ ಕಲ್ತಿದ್ದಾಳೆ ಅಂತ ಹೇಳ್ತಾರೆ. ಹಬ್ಬ ಇರೋದ್ರಿಂದ ನೀವೆಲ್ಲರೂ ಕೂಡ ಬರಲೇಬೇಕು. ನೀವು ಕಾಂಪಿಟೇಷನ್ಗೆ ಬಂದಮೇಲೆ ನಿಮ್ಮ ಮನೆಗೆ ಬಂದು ಊಟ ಮಾಡಿದ್ಮೇಲೆ ಏನೋ ಒಂದು ರೀತಿ ಬಾಂಡಿಂಗ್, ನೀವಿಲ್ಲ ಅಂದರೆ ಫುಲ್ಫಿಲ್ಲೇ ಆಗೋದಿಲ್ಲ. ತಾಂಡವ್ಗೂ ಕೂಡ ಹೇಳಿದ್ದೆ, ಆದರೆ ನೀವು ಹಳ್ಳಿಗೆ ಹೋಗಿದ್ರ ಅಂತ ಹೇಳಿದರು. ಯಾವಾಗ ಬಂದ್ರಿ ಅಂದಾಗ ಈಗ ಸ್ವಲ್ಪ ಹೊತ್ತು ಅಲ್ಲಿ ಬಂದ್ವಿ ಅಂತ ಮುಚ್ಚಿಟ್ಕೋತಾರೆ. ನೀವು ಮನೆಗೆ ಬಂದೆ ಇನ್ವೈಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಇರಲಿಲ್ಲ ಅಲ್ವಾ ಅಂತ ಹೇಳ್ತಾರೆ. ನಂತರ ನೀವು ಹೇಗೋ ಬಂದಿರ, ತುಂಬ ಖುಷಿ ಆಗ್ತದೆ, ನೀವು ಬರಲೇಬೇಕು ಹಬ್ಬಕ್ಕೆ ಲಾಹೋರಿ ಅಂತ. ಇಷ್ಟು ವರ್ಷ ನಾನು ಊರಿಗೆ ಹೋಗಿ ಹಬ್ಬ ಮಾಡ್ತಿದ್ದೆ, ಆದರೆ ಈಗ ನನ್ನ ಅಣ್ಣ ತಮ್ಮದಿರೆಲ್ಲ ಅಬ್ರಾಡ್ಗೆ ಹೋಗಿದ್ದಾರೆ, ಅಪ್ಪ ಅಮ್ಮ ಈ ವರ್ಷ ತೀರ್ಕೊಂಡ್ಬಿಟ್ರು, ಅದಕ್ಕೋಸ್ಕರ ನನ್ನ ಆಫೀಸ್ ಫ್ಯಾಮಿಲಿ ಥರ, ಹಾಗಾಗಿ ಅವ್ರ ಜೊತೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ವಿತೌಟ್ ಮಿಸ್ಸಿಂಗ್ ನೀವು ಕೂಡ ಬರಲೇಬೇಕು ಅಂತ ಹೇಳಿ ಇನ್ವೈಟ್ ಮಾಡಿ ಹೋಗ್ತಾರೆ. ಈ ಕಡೆ ಭಾಗ್ಯ ಎಷ್ಟು ಒಳ್ಳೆಯವರೆಲ್ಲ ಬಾಸ್ ಆಗಿದ್ರು ಕೂಡ ಅಂತ ಹೇಳ್ತಿದ್ದಾರೆ. ಈ ಕಡೆ ಬೀಗ್ತಿ ಅಮ್ಮ ನಿಜವಾಗ್ಲೂ ನೀವು ಹೋಗ್ತೀರಾ ಅಂತ ಪೂಜಾ ಮತ್ತು ಸುನಂದವ್ರು ಕೇಳಿದಕ್ಕೆ, ಹೋಗದೆ ನೀನು ಹೋಗೇ ಹೋಗ್ತೀನಿ, ಹೋಗದೆ ಇರದೇ ಇರೋಕ್ಕಾಗತ್ತಾ, ಅವನಿಲ್ಲ ಅಂತ ನಾವು ಫಂಕ್ಷನ್ಗೆ ಹೋಗ್ಬಾರ್ದಾ, ಹೋಗೇ ಹೋಗ್ತೀವಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಶ್ರೇಷ್ಠ ತುಂಬ ಚೆನ್ನಾಗಿ ಪಂಜಾಬಿ ಸ್ಟೈಲಲ್ಲಿ ರೆಡಿ ಆಗಿದ್ದಾಳೆ. ಈ ಕಡೆ ತಾಂಡವ್ ಬಂದಿದ್ದೆ ಶ್ರೇಷ್ಠನ ಹೊಗಳಿ ಹೊನ್ನ ಶೂಲು ಕೇರಿಸ್ತಿದ್ದಾನೆ. ಈ ಕಡೆ ಶ್ರೇಷ್ಠ ಕೂಡ ತುಂಬ ಮುದ್ದಾಗಿ ಕಾಣಿಸ್ತಿದ್ದಾಳೆ. ನಿನಗೆ ಎಲ್ರಿಗೂ ಕೂಡ ಕಾಂಪ್ಲೆಕ್ಸ್ ಕೊಡೋಷ್ಟು ಬ್ಯೂಟಿಫುಲ್ ನೀನು, ಎಲ್ಲರೂ ಕೂಡ ನಿನ್ನ ಮುಂದೆ ಅವ್ರ ಬ್ಯೂಟಿನ ನೋಡಿ ಕಾಂಪ್ಲೆಕ್ಸ್ ಆಗತ್ತೆ, ನಿನ್ನ ಮುಂದೆ ಯಾರೂ ಕೂಡ ಬೀಟ್ ಮಾಡೋಕೆ ಆಗೋದಿಲ್ಲ ಅಂತ ಹೇಳ್ತಿದ್ರೆ. ಪಂಜಾಬಿ ಸ್ಟೈಲಲ್ಲೇ ರೆಡಿ ಆಗಿರಬೇಕು, ನೀನು ಕೂಡ ಅದೇ ರೀತಿ ಬಟ್ಟೆ ಇಟ್ಟಿದ್ದೀನಿ, ಹಾಕೊಂಡು ರೆಡಿ ಆಗು ತಾಂಡವ್, ತುಂಬಾ ಚೆನ್ನಾಗಿರುತ್ತೆ ಮತ್ತು ಸೆಂಟ್ರ್ ಅಟ್ರಾಕ್ಟಿವ್ ಆಗಿರ್ತೀವಿ, ಸೆಂಟ್ರ್ ಆಫ್ ಅಟ್ರಾಕ್ಷನ್ ಆಗಿರ್ತೀವಿ ಅಂತ ಹೇಳ್ತಿದ್ದಾಳೆ ಶ್ರೇಷ್ಠ. ನಂತರ ಆ ಕಡೆ ಕುಸ್ಬರ್ ಕೂಡ ರೆಡಿ ಆಗಿದ್ದಾರೆ. ಭಾಗ್ಯ, ತನ್ವಿ, ಗುಂಡಣ್ಣ ಅಂತ ಕರೀತಿದ್ರೆ ಈ ಕಡೆ ಸುನಂದ್ ಅವರು ಈಗ ತಾನೇ ಅವಳು ಹೋದ್ಲು. ನೋಡಿ ವ್ಯಕ್ತಿ ಅಮ್ಮ ಹೇಗೂ ಹೋಗ್ತಿದ್ರ, ಅಲ್ಲಿ ಆಫೀಸ್ ಅವರೆಲ್ಲ ಇರ್ತಾರೆ, ಅವ್ರ ಹತ್ರ ನಿಮ್ಮ ಮಗ ಎಲ್ಲಿದ್ದಾರೆ ಅಂತ ಕೇಳ್ಕೊಂಡ್ರೆ ಹೋಗಿ ಅವನ್ನ ಕರೆಯೋದಕ್ಕೆ ಹೆಲ್ಪ್ ಆಗುತ್ತಲ್ವಾ ಅಂತ ಹೇಳ್ತಿದ್ರೆ, ನೋಡಿ ಸುನಂದ್ ಅವರೇ, ನಾನು ನನ್ನ ಮಗನ ಕರೆಯೋಕಂತ ಹೋಗ್ತಿಲ್ಲ, ಅದರ ಅವಶ್ಯಕತೆ ಕೂಡ ನನಗಿಲ್ಲ. ಅವ್ನು ಅನ್ಕೊಂಬಿಡ್ತಾನೆ ಅವನಿಲ್ಲದೆ ನಮಗೆ ಯಾವುದೇ ರೀತಿ ಜೀವನ ಇಲ್ಲ ಅಂತ, ನಾವಿಲ್ಲದೆ ಅವನ ಜೀವನ ಇಲ್ಲ ಅಂತ ಅಂದ್ಕೊಂಡಿದ್ದಾನೆ. ಜೊತೆಗೆ ನಾವಿಲ್ಲದೆ ಅವನ ಜೀವನ ಹೇಗಿದೆ ಅನ್ನೋದನ್ನು ನಾವು ನೋಡಬೇಕು, ತೋರಿಸ್ಬೇಕು ಕೂಡ ನಾವು ಹೇಗಿದ್ದೀವಿ ಅಂತ, ಅದಕ್ಕಷ್ಟೇ ಹೋಗ್ತಿರೋದು ಅಂತ ಹೇಳ್ತಿದ್ದಾರೆ. ಇಲ್ಲಿ ತನ್ವಿ ಮತ್ತು ಗುಂಡಣ್ಣ ಕೂಡ ಈ ಒಂದು ಹಬ್ಬದ ಸಂಭ್ರಮಕ್ಕೆ ಹೋಗ್ತಿದ್ದಾರೆ. ನಂತರ ಈ ಕಡೆ ಭಾಗ್ಯ ಕೂಡ ತುಂಬ ಚೆನ್ನಾಗಿ ರೆಡಿ ಆಗಿದ್ದಾರೆ. ಆ ಕಡೆ ಸುಂದ್ರಿ ಅಂತೂ ಇವ್ರ ಮಾತನ್ನ ಕೇಳಿಸ್ಕೊಂಡು ಒಳ್ಳೆ ಫುಡ್ ಸಿಗುತ್ತೆ, ಹಬ್ಬಕ್ಕೆ ಹೋಗ್ತಿದ್ದಾರೆ, ಜೊತೆಗೆ ಪಾಕೆಟ್ಸ್ ಎಲ್ಲ ಸಿಗುತ್ತೆ, ಸಖತ್ತಾಗಿ ಹೊಡಿಬೋದು, ನಾನು ಕೂಡ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೋತಿದ್ದಾರೆ. ನಂತರ ಈ ಕಡೆ ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರು ಕೂಡ ಹಬ್ಬಕ್ಕೆ ಬಂದಿದ್ದಾರೆ. ಅಲ್ಲಿ ಸಖತ್ತಾಗಿ ಡೋಲು, ಡ್ಯಾನ್ಸು, ಕುಣಿತ ಎಲ್ಲ ಇದೆ. ಬಾಸ್ ಬಾಸ್ ಹೆಂಡತಿ ಅಂತೂ ಸಖತ್ತಾಗಿ ರೆಡಿ ಆಗಿದ್ದಾರೆ. ನಂತರ ಹ್ಯಾಪಿ ಲೋಹರಿ ಹೇಳ್ತಿದ್ದಾರೆ. ನಂತರ ಎಲ್ಲಿ ನಿಮ್ಮ ಅಮ್ಮ ಮತ್ತು ಹೆಂಡತಿ ಅಂತ ಕೇಳ್ತಿದ್ರೆ, ಅದು ಅಂತ ಹೇಳ್ತಿದ್ದಾರೆ. ಅದೆಲ್ಲ ಗೊತ್ತಿಲ್ಲ, ತುಂಬ ತಡ ಆಗ್ತದೆ, ಆದಷ್ಟು ಬೇಗ ಬನ್ನಿ ಅಂತ ಕಾಲ್ ಮಾಡಿ ವಿಶ್ವ ತಿಳಿಸಿ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ ಯಾರಿಗಪ್ಪ ತಿಳಿಸೋದು ಅಂತ ಅನ್ಕೋತಿದ್ದಾನೆ. ಆದರೂ ಕೂಡ ಅವ್ರ ಮುಂದೆ ಫೋನ್ ಮಾಡೋ ರೀತಿ ನಾಟಕ ಮಾಡ್ತಿದ್ದಾನೆ. ಫೈನಲಿ ತಾಂಡವ್ಗೆ ಗೊತ್ತಾಗತ್ತೆ ಅವರಿಬ್ಬರು ಕೂಡ ಅವ್ರ ಅಮ್ಮನ ಮತ್ತು ಹೆಂಡ್ತಿನ ಕರೆದು ಇನ್ವೈಟ್ ಮಾಡಿ ಬಂದಿದ್ದಾರೆ ಅಂತ. ಬಂದ್ಬಿಟ್ರೆ ಏನಪ್ಪ ಮಾಡೋದು ಅಂತ ತಾಂಡವ್ ಯೋಚನೆ ಮಾಡ್ತಿದ್ದಾನೆ. ಅವನಿಗೆ ಯೋಚನೆ ಮಾಡೋಕೆ ಸರಿಯಾಗಿ ಅವನ ಫ್ಯಾಮಿಲಿ ಲಾವ್ರಿ ಫೆಸ್ಟಿವಲ್ಗೆ ಬಂದೇ ಬಿಡುತ್ತೆ. ಈ ಕಡೆ ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರು ಶಾಕ್ ಆಗಿ ನೋಡ್ತಿದ್ದಾರೆ. ಫೈನಲಿ ಹಬ್ಬದ ಸಂಭ್ರಮದಲ್ಲಿ ಪಾಲ್ಗೊಳ್ಳುವುದಕ್ಕೆ, ಮಗನ ಮುಂದೆ ಮೆರೆಯೋದಕ್ಕೆ ಕುಸುಮ ತನ್ನ ಕುಟುಂಬದ ಜೊತೆ ಎಂಟ್ರಿ ಕೊಟ್ಟೇ ಬಿಟ್ರು. ಹಾಗಿದ್ರೆ ಈ ಕಡೆ ಸುಂದ್ರಿ ಕೂಡ ಎಂಟ್ರಿ ಕೊಡ್ತಾರ? ಏನಾಗುತ್ತೆ ಮುಂದೆ ಇಬ್ಬರು ಕೂಡ ಮುಖಾಮುಖಿ ಆದರೆ? ಅದನ್ನೆಲ್ಲ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಜೊತೆಗೆ ಇಲ್ಲೇನಾದರೂ ಮುಖಾಮುಖಿ ಆಗಿ ಸುಂದ್ರಿ ತನ್ನ ಮಗ ತಾಂಡವ್ ಅನ್ನೋದನ್ನು ಪರಿಚಯ ಮಾಡಿಬಿಟ್ರೆ ಎಲ್ಲ ಸತ್ಯ ಕೂಡ ಬಟಾಬೈಲಾಗ್ಬಿಡತ್ತೆ. ಆ ರೀತಿ ಆಗತ್ತಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ.